Bommanahalli 1, BTM layout, Jayanagar, Padmanabhanagar 1. ಈ ರೀತಿ ನಾವು ಮೂರು ಮೂರು ಕ್ಷೇತ್ರ, ಎರಡು ಕ್ಷೇತ್ರ, ಜನಸಂಖ್ಯೆ ಆಧಾರದ ಮೇಲೆ ಜನರ ಸಮಸ್ಯೆ KSRTC ಇರ್ಬೋದು, ಬೆಸ್ಕಾಂ ಇರ್ಬೋದು, ಕಾರ್ಪೊರೇಷನ್ನು, BDA, BBMP ಮತ್ತು ನಮ್ಮ 5 ಗ್ಯಾರಂಟಿಗಳು ಎಲ್ಲ ಕೂಡ ಯಾವುದೇ ಸಮಸ್ಯೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಖಾತೆಗಳ ವಿಚಾರ ಇರ್ಬೋದು, ಯಾವುದೇ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಬೆಂಗಳೂರು ನಗರದ ವಾಸಿಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಅವರ ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ಎಲ್ಲ ನಾಗರಿಕರನ್ನ ನಾನು ಆಹ್ವಾನಿಸ್ತಾ ಇದ್ದೇನೆ. ಮಾಧ್ಯಮದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ, ಟಿವಿಲೂ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ. ಎಲ್ಲರೂ ಕೂಡ ಅವತ್ತು ಬಂದು ನೇರವಾಗಿ ನಮ್ಮ ಹತ್ರ ಸುಮಾರು ನೂರಾರು ಜನ ಬಂದು ಬೆಳಗ್ಗೆ ಸಾಯಂಕಾಲ ಅರ್ಜಿ ಇಟ್ಕೊಂಡು ಬಂದು ನನ್ನ ಹತ್ರ, ಚೀಫ್ ಮಿನಿಸ್ಟರ್ ಹತ್ರ, ಮಿನಿಸ್ಟರ್ಗಳ ಹತ್ರ ಸುತ್ತಾ ಇರ್ತಾರೆ. ಅದನ್ನು ಕಡಿಮೆ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಅಂತೇಳಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ. ಸೊ ಜನರ ಸೇವೆಗೆ ಸಹಕಾರ ಇರಲಿ ಅಂತೇಳಿ ನಾವು ನಮ್ಮ ಮನೆ ಬಾಗಿಲಿಗೆ ಬಂದು ಹುಡ್ಕೊಂಡು ಹೋಗೋದು ಬೇಡ ಅಂತೇಳಿ ಈ ಕಾರ್ಯಕ್ರಮವನ್ನ ಬೆಂಗಳೂರು ನಗರದಲ್ಲಿ ರೂಪಿಸಿದ್ದೇವೆ. ಈಗಾಗಲೇ ಜಿಲ್ಲೆಗಳಲ್ಲಿ, ತಾಲೂಕು ಮಟ್ಟದಲ್ಲಿ ಎಲ್ಲ ಶಾಸಕರಿಗೆ ಸರ್ಕಾರ ಆದೇಶ ಕೊಟ್ಟಿದೆ. ನಾನು ನನ್ನ ಕನಕಪುರದಲ್ಲಿ ಮಾಡಿದ್ದೇನೆ, ಆನೇಕಲ್ಲಲ್ಲೂ ಮಾಡ್ಕೊಂಡು ಬಂದಿದ್ದೇನೆ. ಆ ರೀತಿ ಬೆಂಗಳೂರು ನಗರದಲ್ಲೂ ಕೂಡ ನಾವು ಮಾಡಬೇಕು ಅಂತೇಳಿ ಎಲ್ಲ ನಮ್ಮ ಶಾಸಕರಿಗೆ, ಜನಪ್ರತಿನಿಧಿಗಳಿಗೆ, ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತವ್ರಿಗೆಲ್ಲ ಕೂಡ ತಿಳಿಸಿದ್ದೇವೆ. ಎಲ್ಲರೂ ಕೂಡ ಇದಕ್ಕೆ ಪಾಲ್ಗೊಂಡು ನಮ್ಮೆಲ್ಲ ನಾಗರಿಕರು ಎಲ್ಲ ಕೂಡ ಇದನ್ನು ಉಪಯೋಗಿಸ್ಕೊಳ್ಳಿ, ಸಾರ್ವಜನಿಕರು ಉಪಯೋಗಿಸ್ಕೊಳ್ಳಿ ಅಂತೇಳಿ ಎಲ್ಲರೂ ಕೂಡ ನಾವು ಆಹ್ವಾನಿಸಿದ್ದೇವೆ.
ಸರ್, ಮರ್ಜ್ ಮಾಡಿದ್ದೀರಲ್ಲ, ಏರಿಯಾಗಳು ಬಹಳನೇ ದೂರ ದೂರ ಆಯಿತು ಸರ್. ಈಗ ದಕ್ಷಿಣ ಇರ್ಬೋದು, ಹಾಗೇನೇ ಬೊಮ್ಮನಹಳ್ಳಿ ಇರ್ಬೋದು.
ಇಲ್ಲೆಲ್ಲ ಕ್ಲಬ್ ಮಾಡಿದ್ವಿ, ಪಕ್ಕ ಪಕ್ಕದಲ್ಲಿ ಮೂರ್ ಮೂರು ಕ್ಷೇತ್ರ, ಎರಡೆರಡು ಕ್ಷೇತ್ರ, ಒಂದೊಂದು ಕ್ಷೇತ್ರ ಅಂತ ನಾವು ಕ್ಲಬ್ ಮಾಡಿದ್ವಿ.
ಬಾಗಿಲಿಗೆ
ಜಾಸ್ತಿ ದೂರ ಇರೋದಿಲ್ಲ, Central place ಮಾಡಿದೀವಿ.
Central central place.
ಈಗ ಬೆಂಗಳೂರು ನಗರದಲ್ಲಿ ಒಂದ್ ಕಡೆ ಮಾಡೋದ್ ಬೇಡ ಅಂತೇಳಿ ಅದಕ್ಕೆ ಡಿವೈಡ್ ಮಾಡಿದ್ವಿ. ಇದು ಕಂಪ್ಲೀಟ್ ಇಡೀ ಟೀಮು 100-100 ಜನ ಆಫೀಸರ್ಸ್ ಇರ್ತಾರೆ, ಒಬ್ರು ಇಬ್ಬರಲ್ಲ ಆಫೀಸ್, ಇಡೀ ಎಂಟೈರ್ ನಮ್ಮ ಟೀಮೇ.
ಪಾಂಪ್ಲೆಟ್ಸ್ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಕಾರ್ಪೊರೇಷನ್ ಕಾರ್ಯಕರ್ತರು, ಇವರು ನೌಕರರು, ಯಾರು ನಮ್ಮ ಇಲಾಖೆಗೆ ಸಂಬಂಧಪಟ್ಟವರೆಲ್ಲ ಕೂಡ ಪಾಂಪ್ಲೆಟ್ಗಳಲ್ಲಿ ತಿಳಿಸ್ತಾರೆ. ಎಲ್ಲಿ ಕಾರ್ಯಕ್ರಮ ನಡೀತದೆ ಅಂತೇಳಿ ನಾವು ಈಗಾಗಲೇ ನಿಗದಿ ಮಾಡಿದ್ದೀವಿ, ಯಾವ ಗ್ರೌಂಡ್ ಅಲ್ಲಿ ಅಂತೇಳಿ. ಆದಷ್ಟು ಗ್ರೌಂಡ್ಗಳಲ್ಲೇ ಮಾಡ್ತಾ ಇದ್ದೀವಿ, ಸಮುದಾಯ ಭವನಕ್ಕಿಂತ. ಆಮೇಲೆ ಮಧ್ಯಾಹ್ನದ ಹೊತ್ತು ಅವ್ರಿಗೆ ಊಟ ವ್ಯವಸ್ಥೆ ಕೂಡ ಮಾಡ್ತಾ ಇದೀವಿ. ಬಸ್ ಮಾಡೋಂತ ಯೋಚನೆ ಮಾಡಿದ್ದು, ಬಸ್ಸು ಮೊನ್ನೆ CM ಕಾರ್ಯಕ್ರಮದಲ್ಲಿ ಬಸ್ ಹೋಗೋರೇ ಯಾರು ಇರಲಿಲ್ಲ. ಅದಕ್ಕೆ ಅವ್ರವ್ರ ಗಾಡಿಲಿ ಅವ್ರಿಗೆ ಏನೇ ಸಮಸ್ಯೆ ಇದೆ ಅವ್ರು ಬರ್ತಾರೆ. ಬಸ್ ಎಲ್ಲಿಂದ ಅಂತ ಕೊಡೋದು, ಎಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಆಗೋದು, ಅದೆಲ್ಲ ಸಮಸ್ಯೆ ಇದೆ. ಅದಕ್ಕೋಸ್ಕರ
ಪ್ರೋಸೆಸ್ ಹೇಗಿರುತ್ತೆ ಸರ್? ಜನತಾ ದರ್ಶನ ತರನೇ ಇರುತ್ತಾ ಪ್ರೋಸೆಸ್?
ಬರ್ತಾರೆ. ಎಲ್ಲರೂ ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ, ಎಂಡಾರ್ಸ್ಮೆಂಟ್ ಮಾಡ್ಕೊಡ್ತೀವಿ. ನಮ್ಮನ್ನು ಕೂಡ ಬಂದು ಭೇಟಿ ಮಾಡ್ಲಿಕ್ಕೆ ಅವಕಾಶ ಇರ್ತದೆ, ನಮಗೂ ಅರ್ಜಿ ಕೊಡಕ್ಕೆ ಅವಕಾಶ ಇರ್ತದೆ. ಅಲ್ಲಿ ಬಂದು ರಿಜಿಸ್ಟರ್ ಮಾಡ್ತಾರೆ, ಅವ್ರು ಒಂದು ಎಂಡಾರ್ಸ್ಮೆಂಟ್ ಕೊಡ್ತೀವಿ, ಆಮೇಲೆ ಅದನ್ನು ಪ್ರೋಸೆಸ್ ಮಾಡ್ತೀವಿ. ಲೀಗಲ್ ಆಗಿ
ಸ್ಥಳದಲ್ಲೇ ಏನಾದ್ರು ಸಮಸ್ಯೆಗಳಿಗೆ ಪರಿಹಾರನ ಕೊಡ್ತಾರೆ
ದೂರುಗಳಿದ್ರು ಕೂಡ ರಿಸೀವ್ ಮಾಡ್ತಾರೆ.
ಯಾವುದೇ ದೂರಿದ್ರು ರಿಸೀವ್ ಮಾಡ್ತೀವಿ.
ಸರ್? ಸ್ಥಳದಲ್ಲೇ ಪರಿಹಾರ ಏನಾದ್ರು ಸಿಗೋ ಥರ?
ಪೊಲೀಸು ಮಾಡ್ತೀವಿ, ರೆವಿನ್ಯೂನು ಮಾಡ್ತೀವಿ, BBMPದು ಮಾಡ್ತೀವಿ, ಬೆಸ್ಕಾಂ ಮಾಡ್ತೀವಿ.
ಕೆಲವು ಬಿಲ್ಡಿಂಗ್ ವೈಲೇಷನ್ಸ್ ಆ ಥರದ್ದೆಲ್ಲ BBMP
ಏನೇ ಇದ್ರೂ ದೂರ ನಾವು ನೋಡ್ತೀವಿ. What ever is there ಅವ್ರು ಅಲ್ಲೇ ಆಕ್ಷನ್ ಎಲ್ಲ ಮಾಡೋಕ್ಕಾಗಲ್ಲ.
ಅಲ್ಲೇ ಆಕ್ಷನ್ ಏನಾದರೂ ಆಗುವಂಥದ್ದು.
ಲೀಗಲ್ ಆಗಿ ನಾವು ನೋಡ್ಬೇಕು, ಲೀಗಲ್ ಆಗಿ ನೋಡ್ಬೇಕು. ವೈಲೇಷನ್ ಇತ್ತು ಅಂದ್ರೆ ಅವೆಲ್ಲ ಕಂಪ್ಲೀಟ್ ಮಾಡ. ಹಾಗಂತ ಒಬ್ರ ಮೇಲೆ ಒಬ್ರು ದ್ವೇಷ ಮಾಡ್ಕೊಳ್ಳೋದಲ್ಲ, ಇದು ದ್ವೇಷ. ಈಗ ಇವರೆಲ್ಲ ಡಿಕ್ಲೇರ್ ಮಾಡ್ಕೊಳ್ಳಿ, ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮ್ ಎಲ್ಲ ಡಿಕ್ಲೇರ್ ಮಾಡ್ಕೊಳ್ತಾರೆ ಅಂತ ತಿಳ್ಕೊಂಡಿದ್ದು. ಈಗೆಲ್ಲ ಎಲ್ಲ ಡಾಕ್ಯುಮೆಂಟು ನಾವು ಸ್ಕ್ಯಾನ್ ಮಾಡ್ತಾ ಇದ್ದೀವಿ. ಎರಡನೇದು, ಪ್ರತಿ ಮನೆನೂ ಈಗಾಗಲೇ ಕಂಪ್ಲೀಟ್ ಕೆಲವು ನಮ್ಮದೇ ಆದಂತಹ ಒಂದು ಪದ್ಧತಿಯಲ್ಲಿ ಅಳತೆ ಆಗ್ತಾ ಇದೆ. ಸೊ ಯಾರೆಲ್ಲ ಏನ್ ಟ್ಯಾಕ್ಸ್ ಕಟ್ಟಬೇಕು ಆ ಟ್ಯಾಕ್ಸ್ ಅನ್ನು ಮುಂದೆ ಕಟ್ಟಲೇಬೇಕು. ಬ್ಯಾಟರಾಯನಪುರ 1, ಗಾಂಧಿನಗರ, ಮಲ್ಲೇಶ್ವರ, ಚಾಮರಾಜಪೇಟೆ 1, ಬೆಂಗಳೂರು ದಕ್ಷಿಣ ಬೊಮ್ಮನಹಳ್ಳಿ 1, BTM layout, Jayanagar, Padmanabhanagar 1. ಈ ರೀತಿ ನಾವು ಮೂರು ಮೂರು ಕ್ಷೇತ್ರ, ಎರಡು ಕ್ಷೇತ್ರ, ಜನಸಂಖ್ಯೆ ಆಧಾರದ ಮೇಲೆ ಜನರ ಸಮಸ್ಯೆ KSRTC ಇರ್ಬೋದು, ಬೆಸ್ಕಾಂ ಇರ್ಬೋದು, ಕಾರ್ಪೊರೇಷನ್ನು, BDA, BBMP ಮತ್ತು ನಮ್ಮ 5 ಗ್ಯಾರಂಟಿಗಳು ಎಲ್ಲ ಕೂಡ ಯಾವುದೇ ಸಮಸ್ಯೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಖಾತೆಗಳ ವಿಚಾರ ಇರ್ಬೋದು, ಯಾವುದೇ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಬೆಂಗಳೂರು ನಗರದ ವಾಸಿಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಅವರ ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ಎಲ್ಲ ನಾಗರಿಕರನ್ನ ನಾನು ಆಹ್ವಾನಿಸ್ತಾ ಇದ್ದೇನೆ. ಮಾಧ್ಯಮದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ, ಟಿವಿಲೂ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ. ಎಲ್ಲರೂ ಕೂಡ ಅವತ್ತು ಬಂದು ನೇರವಾಗಿ ನಮ್ಮ ಹತ್ರ ಸುಮಾರು ನೂರಾರು ಜನ ಬಂದು ಬೆಳಗ್ಗೆ ಸಾಯಂಕಾಲ ಅರ್ಜಿ ಇಟ್ಕೊಂಡು ಬಂದು ನನ್ನ ಹತ್ರ, ಚೀಫ್ ಮಿನಿಸ್ಟರ್ ಹತ್ರ, ಮಿನಿಸ್ಟರ್ಗಳ ಹತ್ರ ಸುತ್ತಾ ಇರ್ತಾರೆ. ಅದನ್ನು ಕಡಿಮೆ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ.
ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಅಂತೇಳಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ. ಸೊ ಅದು ಜನರ ಸೇವೆಗೆ ಸಹಕಾರ ಇರಲಿ ಅಂತೇಳಿ ನಾವು ನಮ್ಮ ಮನೆ ಬಾಗಿಲಿಗೆ ಬಂದು ಹುಡ್ಕೊಂಡು ಹೋಗೋದು ಬೇಡ ಅಂತೇಳಿ ಈ ಕಾರ್ಯಕ್ರಮವನ್ನ ಬೆಂಗಳೂರು ನಗರದಲ್ಲಿ ರೂಪಿಸಿದ್ದೇವೆ. ಈಗಾಗಲೇ ಜಿಲ್ಲೆಗಳಲ್ಲಿ ತಾಲೂಕು ಮಟ್ಟದಲ್ಲಿ ಎಲ್ಲ ಶಾಸಕರಿಗೆ ಸರ್ಕಾರ ಆದೇಶ ಕೊಟ್ಟಿದೆ. ನಾನು ನಂಕನಪುರದಲ್ಲಿ ಮಾಡಿದ್ದೇನೆ, ಆನೇಕಲ್ಲಲ್ಲಿ ಹೋಗಿ ಮಾಡ್ಕೊಂಡು ಬಂದಿದ್ದೇನೆ. ಆ ರೀತಿ ಬೆಂಗಳೂರು ನಗರದಲ್ಲೂ ಕೂಡ ನಾವು ಮಾಡಬೇಕು ಅಂತೇಳಿ ಎಲ್ಲ ನಮ್ಮ ಶಾಸಕರಿಗೆ, ಜನಪ್ರತಿನಿಧಿಗಳಿಗೆ, ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತವ್ರಿಗೆಲ್ಲ ಕೂಡ ತಿಳಿಸಿದ್ದೇವೆ. ಎಲ್ಲರೂ ಕೂಡ ಇದಕ್ಕೆ ಪಾಲ್ಗೊಂಡು ನಮ್ಮೆಲ್ಲ ನಾಗರಿಕರು ಎಲ್ಲ ಕೂಡ ಇದನ್ನು ಉಪಯೋಗಿಸ್ಕೊಳ್ಳಿ, ಸಾರ್ವಜನಿಕರು ಉಪಯೋಗಿಸ್ಕೊಳ್ಳಿ ಅಂತೇಳಿ ಎಲ್ಲರೂ ಕೂಡ ನಾವು ಆಹ್ವಾನಿಸಿದ್ದೇವೆ.
ಸರ್, ಮರ್ಜ್ ಮಾಡಿದ್ದೀರಲ್ಲ, ಏರಿಯಾಗಳು ಬಹಳನೇ ದೂರ ದೂರ ಆಯಿತು ಸರ್. ಈಗ ದಕ್ಷಿಣ ಇರ್ಬೋದು, ಹಾಗೇನೇ ಬೊಮ್ಮನಹಳ್ಳಿ ಇರ್ಬೋದು.
ಇಲ್ಲೆಲ್ಲ ಕ್ಲಬ್ ಮಾಡಿದ್ವಿ, ಪಕ್ಕ ಪಕ್ಕದಲ್ಲಿ ಮೂರ್ ಮೂರು ಕ್ಷೇತ್ರ, ಎರಡೆರಡು ಕ್ಷೇತ್ರ, ಒಂದೊಂದು ಕ್ಷೇತ್ರ ಅಂತ ನಾವು ಕ್ಲಬ್ ಮಾಡಿದ್ವಿ.
ಬಾಗಿಲಿಗೆ ಬಂತು ಸರ್ಕಾರ ಅಂದಾಗ ಸೆಂಟ್ರಲ್ ಪ್ಲೇಸ್.
ಜಾಸ್ತಿ ದೂರ ಇರೋದಿಲ್ಲ, Central place ಮಾಡಿದ್ವಿ.
Central place.
ಈಗ ಬೆಂಗಳೂರು ನಗರದಲ್ಲಿ ಒಂದ್ ಕಡೆ ಮಾಡೋದ್ ಬೇಡ ಅಂತೇಳಿ ಅದಕ್ಕೆ ಡಿವೈಡ್ ಮಾಡಿದ್ವಿ. ಇದು ಕಂಪ್ಲೀಟ್ ಇಡೀ ಟೀಮು 100-100 ಜನ ಆಫೀಸರ್ಸ್ ಇರ್ತಾರೆ, ಒಬ್ರು ಇಬ್ಬರಲ್ಲ ಆಫೀಸ್, ಇಡೀ ಎಂಟೈರ್ ನಮ್ಮ ಟೀಮೇ. ಪಾಂಪ್ಲೆಟ್ಸ್ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಕಾರ್ಪೊರೇಷನ್ ಕಾರ್ಯಕರ್ತರು.